ದಿನಗಳಿಂದ ಈ ಗಾಂಜಾ ವಿರುದ್ಧ ಸಾಕಷ್ಟು ಪ್ರಕರಣಗಳನ್ನ ನಾವು ಮಾಡ್ತಾ ಇದ್ದೀವಿ. ಎಲ್ಲ ತಾಲೂಕಲ್ಲೂ ಯಾರ್ಯಾರು ಈ ಔಟ್ಸ್ಕರ್ಟ್ಸಲ್ಲಿ ಸುಮ್ಮನೆ ಈ ಬಾರ್ ಆ್ಯಂಡ್ ರೆಸ್ಟೋರೆಂಟ್ಸ್ ಹತ್ರ ಅಥವಾ ಖಾಲಿ ಸೈಟ್ಸ್ ಹತ್ರ ಅಥವಾ ಎಂಪ್ಟಿ ಲೇಔಟ್ಸ್ ಏನಾದರೂ ಇರುತ್ತೆ ಅಥವಾ ಯಾವುದೋ ಒಂದು ಅಡ್ಡ ಅಂತ ಮಾಡ್ಕೊಂಡಿರ್ತಾರೆ, ಅಂಥ ಜಾಗದಲ್ಲಿ ಎಸ್ಪೆಷಲಿ ನೈಟ್ ಟೈಮಲ್ಲಿ ಅಥವಾ ಯಾವುದಾದ್ರೂ ಕೆಲವು ಏರಿಯಾದಲ್ಲಿ ನ್ಯೂಸೆನ್ಸ್ ಮಾಡಿಕೊಂಡು ರ್ಯಾಶಾಗಿ ಗಾಡಿ ಓಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಆ ಥರದವ್ರನ್ನ ಐಡೆಂಟಿಫೈ ಮಾಡಿಕೊಂಡು ಪಿಕ್ ಮಾಡ್ಕೊಂಡು ಬಂದು ಗಾಂಜಾನ ಸೇವನೆ ಮಾಡಿದಾರ ಅವರು ಅಂತಂದು ಟೆಸ್ಟ್ ಮಾಡಿಸ್ತಾ ಇದ್ದೀವಿ. ಸೊ ಕಳೆದ ನಲವತ್ತೈದು ದಿನದಲ್ಲಿ ನಮ್ಮ ಜಿಲ್ಲೆನಲ್ಲಿ ಸುಮಾರು ಇನ್ನೂರೈವತ್ತು ಜನಕ್ಕೆ ಆ ರೀತಿ ನಾವು ಟೆಸ್ಟ್ ಮಾಡಿದ್ದೀವಿ. ಅಂದರೆ ಯಾರ್ಯಾರಿಗೆ ಡೌಟ್ ಬರುತ್ತೆ ನಮಗೆ, ಇವರೇನೋ under the influence of some intoxicant ಇದ್ದಾರೆ ಅಂತಂದು ಹೇಳಿದಾಗ ಅಂಥವ್ರನ್ನ ನಾವು ಟೆಸ್ಟ್ ಮಾಡಿಸಿ ಸುಮಾರು ಅರವತ್ತೆಂಟು ಜನಕ್ಕೆ ಇದು ಪಾಸಿಟಿವ್ ಬಂದಿದೆ. ಅರವತ್ತೆಂಟು ಜನಕ್ಕೆ ಪಾಸಿಟಿವ್ ಬಂದು ಅಷ್ಟು ಪ್ರಕರಣಗಳನ್ನು ಕೂಡ ನಾವು ದಾಖಲು ಮಾಡ್ಕೊಂಡಿದ್ದೀವಿ. ಅಂದರೆ N D P S consumption ಸುಮಾರು ಇನ್ನೂರೈವತ್ತು ಜನಕ್ಕೆ ಟೆಸ್ಟ್ ಮಾಡಿದ್ದೀವಿ. ಅದರಲ್ಲಿ ಅರವತ್ತೆಂಟು ಜನಕ್ಕೆ ಪಾಸಿಟಿವ್ ಬಂದಿದೆ. ಸೊ ಅರವತ್ತೆಂಟು ಪ್ರಕರಣನ ನಾವು ದಾಖಲು ಮಾಡ್ಕೊಂಡಿದ್ದೀವಿ. ಇದು ಕಳೆದ ಬರೀ ನಲವತ್ತೈದು ದಿನದಲ್ಲಿ ಮಾತ್ರ. ಅದರ ಜೊತೆಗೆ ಗಾಂಜಾ ಯಾರು ಮಾರಾಟ ಮಾಡ್ತಾರೆ, ಅವ್ರು ಎಲ್ಲಿಂದ ತಗೊಂಡು ಬರ್ತಾರೆ, ಏನು ಎತ್ತ ಅಂತಂದು ಪರಿಶೀಲನೆ ಮಾಡಿ ಕುಂಸಿ ಪೊಲೀಸ್ ಠಾಣೆಯಲ್ಲಿ, ಶಿವಮೊಗ್ಗ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಮತ್ತು ಸಾಗರ ಟೌನ್ ಪೊಲೀಸ್ ಠಾಣೆ ಮತ್ತು ಭದ್ರಾವತಿನಲ್ಲಿ ಎಲ್ಲ ಕಡೆ ಸೇರಿ ಸುಮಾರು ಹತ್ತು ಪ್ರಕರಣನ ದಾಖಲು ಮಾಡ್ಕೊಂಡಿದ್ದೀವಿ. ಹತ್ತು ಪ್ರಕರಣ ದಾಖಲು ಮಾಡಿಕೊಂಡು ಸುಮಾರು ಹತ್ತೊಂಬತ್ತು ಜನ ಆರೋಪಿತರನ್ನ ಬಂಧಿಸಿದ್ದೀವಿ. ಬಂಧಿಸಿ ಸುಮಾರು ನಾಲ್ಕು ಕೆ ಜಿಯಷ್ಟು ಗಾಂಜಾನ ನಾವು ವಶಕ್ಕೆ ಪಡ್ಕೊಂಡಿದ್ದೀವಿ. ಇದು ಲಾಸ್ಟ್ ನಲವತ್ತೈದು ದಿನದಲ್ಲಿ ಒಂದು ಡ್ರೈವ್ ಅಗೇನ್ಸ್ಟ್ ಗಾಂಜಾ ಅಂತಂದು ನಮ್ಮ ಜಿಲ್ಲಾದ್ಯಂತ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಗಣಪತಿ ಮತ್ತು ಈದ್ ಮಿಲಾದ್ ಸಂಬಂಧಪಟ್ಟಂತೆ ಈಗಾಗಲೇ ನಾನು ತಮಗೆ ಮೀಟಿಂಗ್ ಡೀಟೇಲ್ಸ್ ಕೂಡ ಹೇಳಿದ್ದೀನಿ. ಕಳೆದ ನಲವತ್ತೈದು ದಿನದಲ್ಲಿ ಸುಮಾರು ಸಾವಿರದ ನೂರ ತೊಂಬತ್ತೊಂಬತ್ತು ಅಂದರೆ almost close to thousand two hundred ಮೀಟಿಂಗ್ಸ್ನ ಮಾಡಿದ್ದೀವಿ. ಇದು ಮೊಹಲ್ಲಾ ಮೀಟಿಂಗ್ಸು ಮತ್ತು ಸ್ಟೇಷನ್ ಲೆವೆಲಲ್ಲಿ ಮೀಟಿಂಗ್ಸು ಮತ್ತು ಪ್ರತ್ಯೇಕವಾಗಿ ಅವರ ಏರಿಯಾಗಳಿಗೆ ಹೋಗಿ ಕಮಿಟಿದವ್ರ ಜೊತೆಗೆ, ಗಣಪತಿ ಆಗಿರಲಿ ಅಥವಾ ಈದ್ ಮಿಲಾದ್ ಕಮಿಟಿಯವ್ರ ಜೊತೆಗೆ, ಮತ್ತು ನಾನು ಕೂಡ ಖುದ್ದು ಎಲ್ಲ ತಾಲೂಕುಗಳಲ್ಲೂ ಹೋಗಿ ಮೀಟಿಂಗ್ ಕೂಡ ಕಂಡಕ್ಟ್ ಮಾಡಿದ್ದೀನಿ. ಸೊ ಇದರ ಒಟ್ಟು ಸಂಖ್ಯೆ ಸುಮಾರು ಸಾವಿರದ ನೂರ ತೊಂಬತ್ತೊಂಬತ್ತು ಇಷ್ಟು ಮೀಟಿಂಗ್ಸ್ನ ಮಾಡಿದ್ದೀವಿ. ಅದರ ಜೊತೆಗೆ ಈ ವರ್ಷ ವಿಶೇಷವಾಗಿ ಬ್ಯಾಡ್ ಕ್ಯಾರೆಕ್ಟರ್ಸ್ ಅಂತ ಐಡೆಂಟಿಫೈ ಮಾಡಿದ್ವಿ. ಪ್ರತಿ ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲೂ ಕೂಡ ಯಾರು ನ್ಯೂಸೆನ್ಸ್ನ ಕ್ರಿಯೇಟ್ ಮಾಡ್ತಾರೆ, ಎಸ್ಪೆಷಲಿ ಶಿವಮೊಗ್ಗ ಟೌನ್ ಮತ್ತು ಭದ್ರಾವತಿ ನಗರದಲ್ಲಿ ನಾವು ಹೆಚ್ಚು ಫೋಕಸ್ ಮಾಡಿಕೊಂಡು ಆರುನೂರ ನಲವತ್ತ್ನಾಲ್ಕು ಜನ ಬ್ಯಾಡ್ ಕ್ಯಾರೆಕ್ಟರ್ಸ್ನ ಐಡೆಂಟಿಫೈ ಮಾಡಿಕೊಂಡು ಅವ್ರಿಗೆ ಮುಂಜಾಗ್ರತಾ ಕ್ರಮವಾಗಿ ಅವ್ರಿಗೆ ಸ್ಟೇಷನ್ಗೆ ಕರೆಸಿ ವಾರ್ನ್ ಮಾಡಿ ಒಂದು ಪ್ರಿವೆಂಟಿವ್ ಕೇಸ್ ಮಾಡಿ ಅವ್ರದ್ದು ಸರ್ವೆಲೆನ್ಸ್ನೆಲ್ಲನೂ ಕೂಡ ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ಕಳೆದ ವರ್ಷ ಮತ್ತು ಕಳೆದ ಎರಡು ವರ್ಷ ಕಳೆದ ಮೂರು ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತೊಂದರಲ್ಲಿ ಇರಲಿಲ್ಲ, ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರಿನಲ್ಲಿ ಮೇಜರ್ಲಿ ಏನು ಪ್ರೊಸೆಷನ್ಸ್ ಆಗಿದೆ ಆ ವಿಡಿಯೋಗ್ರಫಿನೂ ಕೂಡ ನಾವು ಅನಾಲಿಸಿಸ್ ಮಾಡಿದ್ದೀವಿ. ಅಂದರೆ ಯಾರ್ಯಾರು ನ್ಯೂಸೆನ್ಸ್ ಮಾಡ್ತಾಯಿದ್ರು ಅಥವಾ ಯಾರು ಸ್ವಲ್ಪ ವೈಲೆಂಟಾಗಿ ಬಿಹೇವ್ ಮಾಡ್ತಾಯಿದ್ರು ಅಥವಾ ಯಾರು ಟ್ರಬಲ್ ಮಾಡ್ತಾಯಿದ್ರು ಅಂದರೆ, ಸಾರ್ವಜನಿಕರು ಶಾಂತಿಯುತ ಶಾಂತಿಯುತವಾಗಿ ಅವರು ಪ್ರೊಸೆಷನ್ ಮಾಡ್ತಕ್ಕಂಥ ಸಮಯದಲ್ಲಿ ತುಂಬ ವೈಲೆಂಟಾಗಿ ಅಗ್ರೆಸಿವ್ ಆಗಿ ಬಿಹೇವ್ ಮಾಡೋದು ಅಥವಾ ಹೆಣ್ಮಕ್ಳ ಹತ್ರ ಸ್ವಲ್ಪ ಅಸಭ್ಯವಾಗಿ ನಡ್ಕೊಳ್ತಕ್ಕಂಥದ್ದು, ವಯಸ್ಸಾಗಿರೋರು ಇರ್ತಾರೆ, ಮಕ್ಕಳು ಇರ್ತಾರೆ, ಅಂಥವ್ರ ವಿರುದ್ಧ ಅಗ್ರೆಸಿವ್ ಆಗಿ ಬಿಹೇವ್ ಮಾಡೋದು, ಇಂಥವ್ರನ್ನ ಇನ್ನೂರ ಆರು ಜನನ ವೀಡಿಯೋಗ್ರಫಿನ ನೋಡಿಕೊಂಡು ಐಡೆಂಟಿಫಿಕೇಷನ್ ಮಾಡಿಕೊಂಡು ಅವ್ರಿಗೂ ಕೂಡ ಕಡ್ಡಾಯವಾಗಿ ನಾವು ಪ್ರಿವೆಂಟಿವ್ ಕೇಸಸ್ ಮಾಡಿದ್ದೀವಿ. ಅಂದರೆ ಒನ್ not seven ಮಾಡಿದ್ದೀವಿ. ರಿಪೀಟೆಡ್ ಅಫೆಂಡರ್ಸ್ ಇದ್ದಾರೆ ಅಂತಂದರೆ ಅದಕ್ಕೆ one hundred and ten, one nought seven ಈಗ ಒನ್ ಟ್ವೆಂಟಿ ಸಿಕ್ಸ್ ಆಗಿದೆ ಅಲ್ಲ, One twenty six B N S ಎಸ್ನಲ್ಲಿ ನಾವು ಕ್ರಮನ ತಗೊಂಡಿದ್ದೀವಿ.
One twenty six sir.
ಅದರ ಜೊತೆಗೆ ಇನ್ನೊಂದು ವಿಶೇಷವಾಗಿ ಏನು ಮಾಡ್ತಾ ಇದ್ದೀವಿ ಕಳೆದ ನಲವತ್ತೈದು ದಿನದಲ್ಲಿ ಅಂತಂದರೆ ಏರಿಯಾ ಡಾಮಿನೇಷನ್ ಎಕ್ಸರ್ಸೈಸ್ ಅಂತ ಮಾಡ್ತಾ ಇದ್ವಿ. ಈಗ ನಾನಾಗಲೇ ಏನು ಹೇಳಿದೆ, ಕೆಲವ್ರಿಗೆ ಗಾಂಜಾ ಕನ್ಸಂಪ್ಷನ್ ಟೆಸ್ಟ್ನ ಮಾಡ್ತಿದ್ದೀವಿ. ಕೆಲವರು ಎಲ್ಲಿ ನಮಗೆ ಸಂಶಯ ಇರೋದಿಲ್ಲ, ಬಟ್ ಏರಿಯಾದಲ್ಲಿ ಹೋಗಿ ಅವರು ನ್ಯೂಸೆನ್ಸ್ ಮಾಡ್ತಾಯಿದ್ದಾರೆ ಅಥವಾ ಮನೆ ಹತ್ರ ರ್ಯಾಶಾಗಿ ಗಾಡಿ ಓಡಿಸ್ಕೊಂಡು ಹೋಗ್ತಾರೆ, ಟ್ರಿಪಲ್ ರೈಡಿಂಗ್ ಮಾಡ್ತಾರೆ, ಯೂತ್ಸ್ ಇರ್ತಾರೆ, ಅಥವಾ ಏನೋ ಸ್ಲೋಗನ್ಸ್ ಕೂತ್ಕೊಂಡು ಹೋಗ್ತಾರೆ, ಇಂಥವ್ರನ್ನ ಐಡೆಂಟಿಫಿಕೇಷನ್ ಮಾಡಬೇಕು ಅಂತ ಹೇಳಿ ಸಾವಿರದ ನೂರ ಎಂಬತ್ತೆಂಟು ಏರಿಯಾ ಡಾಮಿನೇಷನ್ ಎಕ್ಸರ್ಸೈಸಸ್ನ ಮಾಡಿ ಸುಮಾರು ಎಷ್ಟು ಜನ?